ಎಲ್ಲರಿಗೂ ನಮಸ್ತೆ. ನಿನ್ನೆಯ ಮಾಧ್ಯಮದ ಪ್ರಮುಖ ವಿಷಯಗಳು. ದುಡ್ಡಿನ ಬಗ್ಗೆ ಕುಸಿತ ಇರೋದು ಹೇಳ್ತಾ ಇರೋದು. ಸನ ಜನ ಇರೋದು ಎರಡು ಪರ್ಸೆಂಟ್ ಆಫ್ ಕರ್ನಾಟಕ. ಇದಕ್ಕೆ ಗ್ಯಾರಂಟಿ, ಇದಕ್ಕೆ ಇನ್ನೂ ವೇಟ್ ಮಾಡಿ, ಇನ್ನೂ ಕಾದಿದೆ ಮಾರಿ ಹಬ್ಬ ಈ ವಿಚಾರದಲ್ಲಿ ಅಂತ ಮಾಧ್ಯಮದಲ್ಲಿ ಹೇಳ್ತಾ ಇರೋದು. ಹುಬ್ಬಳ್ಳಿ ಧಾರವಾಡ ಬೈಪಾಸಲ್ಲಿ ಟೋಲ್ ಸಂಗ್ರಹ ನಿಲ್ಲಿಸ್ತಾ ಇದ್ದಾರೆ. ಯಾವುದೋ ಒಪ್ಪಂದ ಇದೆ, ಹಾಗಾಗಿ ನಿಲ್ಲಿಸ್ತಿದ್ದಾರೆ, ಕ್ಲೋಸ್ ಮಾಡಿದ್ದಾರೆ. ಇನ್ನು ಬೆಂಗಳೂರು ಬೆಂಗಳೂರು ಬಗ್ಗೆ ಹೇಳಬೇಕು ಅಂತ ಅಂದರೆ, ಮಂಡ್ಯ ಹೆಣ್ಣು ಭ್ರೂಣ ಹತ್ಯೆ ಬಗ್ಗೆ ಪೊಲೀಸ್ ಪಡೆ ಬಂಧಿಸಿದ್ದಾರೆ, ಏನೇನೇನೋ ವಶಪಡಿಸ್ಕೊಂಡಿದ್ದಾರೆ. ಯಾಮಾರಿಸಿ ಮೊಬೈಲ್ ಬಗ್ಗೆ ಇಂಟರ್ನೆಟ್ ಕರೆ ಮಾಡ್ತಾ ಇದ್ದಂತೆ, ಏನು ಬುದ್ಧಿವಂತ ಮಾಧ್ಯಮದಲ್ಲಿ ಇದೆಲ್ಲ ಹೇಳ್ತಾ ಇರೋದು. ಮಾಧ್ಯಮದಲ್ಲಿ ಕೋಲ್ಕತ್ತಾದ ಪ್ರಕರಣದಲ್ಲಿ ವೈದ್ಯರ ಪ್ರಗತಿಗೆ ಏನು ಕ್ರಮ ತೆಗೆದುಕೊಂಡಿದ್ದೀರಿ ಅಂತ ಕೇಂದ್ರದಿಂದ ರಾಜ್ಯಕ್ಕೆ ಪತ್ರ ಬರೆದಿದ್ದಾರೆ ಅಂತೆ. ಪ್ರತಿ ವರ್ಷ ರಸ್ತೆ ಅಪಘಾತದಲ್ಲಿ ಇಪ್ಪತ್ತೆರಡರಲ್ಲಿ ಐವತ್ತು ಸಾವಿರ ಜನ ಸತ್ತಿದ್ದಾರೆ ಅಂತ, ಅವರಿಗೆ ಹೆಲ್ಮೆಟ್ಟಿಗೆ ಹೆಲ್ಮೆಟ್ಗೆ ಫ್ರೀ ಕೊಡ್ರಿ, ಕಡಿಮೆ ಕೊಡ್ರಿ ಅಂತ ನಿತಿನ್ ಗಡ್ಕರಿ ಅವರು ಹೇಳಿದ್ದಾರೆ ಅಂತೆ. ಬೈಕ್ ಜೊತೆ ಹೆಲ್ಮೆಟ್ ಫ್ರೀ ಅಂತ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹೆಲ್ಮೆಟ್ಗೆ ಫ್ರೀಯಾಗಿ ಅಂದರೆ ಹೆಲ್ಮೆಟ್ಗೆ ಕಡಿಮೆ ದುಡ್ಡು ಕೊಡ್ರಿ ಅಂತ. ಪಕ್ಷಾಂತರ ತಡೆಗೆ ಹಿಮಾಚಲ ಪ್ರದೇಶದಲ್ಲಿ ಮಹತ್ತರ ಒಂದು ಕಾರ್ಯವನ್ನು ತೆಗೆದುಕೊಂಡಿದೆ. ಪಕ್ಷಾಂತರ ಮಾಡಿ ಏನಾದ್ರು ಶಾಸಕರು ಹೋದರೆ ಪಿಂಚಣಿ ಕೊಡಲ್ವಂತೆ, ಪಿಂಚಣಿ ಕೊಡಲ್ವಂತೆ. ದುಡ್ಡು ಉಳಿಸೋದಕ್ಕೆ ಇದು ಎಂಥ ಪ್ಲ್ಯಾನ್ ಹಿಮಾಚಲ ಪ್ರದೇಶದಲ್ಲಿ. ಜಾಮೀನ್ ಮೇಲೆ ಆರೋಪಿ ರಿಲೀಸ್ ಮಾಡ್ತಾ ಇದ್ದಾರೆ, ಅವ್ರ ಪತ್ನಿ ನೆಮ್ಮದಿಯ ದಿನ ಅಂತ ಟ್ವೀಟ್ ಮಾಡಿದಾರಂತೆ. ಏನಾದರೂ ಇರಲಿ ಅದು, ಆದರೆ ಚೀಫ್ ಮಿನಿಸ್ಟರ್ ಹೆಂಡತಿಯಾಗಿ ಈ ಥರ ಹಾಕೋದೆಲ್ಲ ಹೆಂಗಸು ಸರಿನೋ ತಪ್ಪು ನಾಳೆ ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ. ಮೊದಲು ಯಾರು ಹಾಕ್ತಾರೆ ಈ ಥರ ಮಾನ ಮರ್ಯಾದೆ ಬೇಡವಾ ಚೀಫ್ ಮಿನಿಸ್ಟರ್ ಹೆಂಡತಿ ಅಂತ ಇದು ಮಾಧ್ಯಮದಲ್ಲಿ ಹೇಳ್ತಾ ಇರೋದು. ಬಿ ಜೆ ಪಿ ಸಂಸದೆ ಕಂಗನಾ ಎಮರ್ಜೆನ್ಸಿ ಚಿತ್ರದ ಬಗ್ಗೆ ಸೆನ್ಸಾರ್ ಬಗ್ಗೆ ಬಾಂಬೆಗೆ ಹೋಗಿದ್ದಾರೆ, ಬೇಗ ಇತ್ಯರ್ಥ ಮಾಡಿ ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ ಅಂತೆ. ಐಷಾರಾಮಿ ಬ್ರೂನೆಯಲ್ಲಿ ಪ್ರಧಾನಮಂತ್ರಿಯವರಿಗೆ ಅದ್ಧೂರಿ ಸ್ವಾಗತವನ್ನು ಕೊಟ್ಟಿದ್ದಾರೆ. ಬ್ರೂನೆಯಲ್ಲಿ ಭಾರತ ಮತ್ತು ಬ್ರೂನೆ ಬ ನಡುವೆ ನೇರವಾಗಿ ವಿಮಾನ ಶುರುವಾಗುತ್ತೆ. ಶಾಕಿಂಗ್ ಘಟನೆ, ಸಂಗೀತ ಕಾರ್ಯಕ್ರಮ ವೇಳೆ ಮನೆ ಮೇಲೆ ಹತ್ಕೊಂಡು ನೋಡ್ತಾ ಇದ್ದಾರೆ, ಎಲ್ಲ ಮೇಲ್ಗಡೆಯಿಂದ ಕೆಳಗಡೆ ಬಿದ್ದಿದ್ದಾರೆ, ಅಲ್ಲಿ ಗಾಯವಾಗಿದೆ ಮೇಲ್ಗಡೆಯಿಂದ ಬಿದ್ದು ನೋಡೋಕೆ ಹೋದ ಅನುಮಾನ. There appears to be absolute arrogance on the part of the who have participated. ಒಂದು ಸಣ್ಣ ಅಹಂ ಮತ್ತು ದಿಮಾಕು, ಯಾರು ಏನು ಮಾಡ್ಕೊಳ್ತಾರೆ ಅಂತ, ನಮ್ಮನ್ನು ಯಾವನ್ ಟಚ್ ಮಾಡ್ತಾನೆ ಅಂತ ಮಾಧ್ಯಮದಲ್ಲಿ ಇದು ಇದ್ದಾಗ ಇದು ಸಾಕ್ಷ್ಯನಾಶ ಪ್ರಕ್ರಿಯೆ ಬರಲ್ಲ. ಏ ಯಾರು ಕೇಳ್ತಾರೆ ಬಿಡೋ ನಮಗೆ ಅಂತ ಏನು ಮಾಡ್ಕೊಳ್ತಾರೆ. ನಿನ್ನೆ ಮೀಡಿಯಾದಲ್ಲಿ ಎಲ್ಲ ಚಾನಲಲ್ಲಿ ಟಿಕ್ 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 ಅಂತ ರಾತ್ರಿ ನೋಡುವಾಗಾಯಿತು. ಅಲ್ಲಿ ಭಾರಿ ಹಾನಿ.
ಒಂದರಿಂದ ಮತ್ತೊಂದಕ್ಕೆ ಶಿಫ್ಟ್ ಮಾಡ್ತಾ ಇರ್ತೀನಿ ಚಾನಲ್. ದರ್ಶನ್ ಈ ಹಂತದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಆ ಬಾಡಿಯನ್ನು ಎಲ್ಲಾದರೂ ಬಿಸಾಕಿ ಬನ್ನಿ ಅಂತ ಖುದ್ದು ದರ್ಶನ್ ಸೂಚನೆ ಮಾಡಿದ್ದಾರೆ ಅಂತ ಮಾಹಿತಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿದೆ ಅಂತ ಮಾಹಿತಿ ಸಿಕ್ಕಿದೆ ಅಂತೆ ಮೀಡಿಯಾದವರಿಗೆ. ಅಲ್ಲಿಗೆ ದರ್ಶನ್ ಸಾಕ್ಷ್ಯವನ್ನು ನಾಶ ಮಾಡೋ ಪ್ರಕ್ರಿಯೆಯಲ್ಲಿ ಅವರು ಭಾಗವಹಿಸಿದ್ದಾರೆ ಅಂತ. ಅಲ್ಲಿಂದ ಟಿಕ್ ಮಾಡಿದ್ರೆ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆದ ಹಸಿ ಹಸಿ ಕ್ರೌರ್ಯ ಬಯಲಾಗಿದೆ. ಆ ಮೂವರು ಪ್ರತ್ಯಕ್ಷ ಸಾಕ್ಷಿಗಳು ಪಟ್ಟಣಗೆರೆ ಶೆಡ್ನಲ್ಲಿ ನಡೆದಂತಹ ಘಟನೆಯನ್ನು ಪೊಲೀಸರೆದುರು ಬಿಚ್ಚಿಟ್ಟಿದ್ದಾರೆ. ನಾಲ್ಕು ನಾಲ್ಕು ಗಂಟೆಗಳು ನಿರಂತರವಾಗಿ ಚಿತ್ರಹಿಂಸೆ ಅಂತೆ. ರೇಣುಕಾ ಸ್ವಾಮಿ ಅವರ ಉಸಿರು ಹಾರಿದ ಹೇಗೆ? ಮಾಧ್ಯಮದಲ್ಲಿ, ಎಲ್ಲ ಮಾಧ್ಯಮದಲ್ಲಿ ಬೇರೆ ಬೇರೆ. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾ ಸ್ವಾಮಿ ಅವರ ಬರೋಬ್ಬರಿ ನಾಲ್ಕು ಗಂಟೆ ನಿರಂತರವಾಗಿ ಅವರಿಗೆ ಹಿಂಸೆ ಮಾಡಿದ್ದಾರೆ ಅಂತ ಪಟ್ಟಣಗೆರೆ ಶೆಡ್ನಲ್ಲಿ. ಅದು ಕ್ರೌರ್ಯವಾಗಿತ್ತು. ಬೆಳಗಿನ ಹೊತ್ತು ಚಿತ್ರದುರ್ಗದ ಚೇಳಗಳು ಈ ಕ್ರೌರ್ಯಕ್ಕೆ ಕೈ ಹಾಕಿದ್ದರು. ಅಷ್ಟೊತ್ತಿಗಾಗಲೇ ಇನ್ಸ್ಟಾಗ್ರಾಮ್ ಮೂಲಕ ದರ್ಶನ್ ಗೆಳತಿ ಪವಿತ್ರ ಗೌಡ ಅವರಿಗೆ ಸಂದೇಶ ರವಾನಿಸಿದ್ದು ಇದೇ ರೇಣುಕಾಸ್ವಾಮಿ ಅಂತ ಡಿ ಗ್ಯಾಂಗ್ಗೆ ಖಾತರಿಯಾಗಿತ್ತು. ಹೀಗಾಗಿ ಚಿತ್ರದುರ್ಗದ ದರ್ಶನ್ ಅಲ್ಲಿಂದ ಟಿಕ್ ಅಂತ ಫ್ಯಾನ್ ಚೇಂಜ್ ಮಾಡಿದೆ. ವಿಲೇವಾರಿ ಮಾಡಿ ಸಾಕ್ಷಿಯನ್ನು ನಾಶಿ ಮಾಡೋಕ್ಕೆ ಸೂಚನೆ ಕೊಟ್ಟಿದ್ದು ತನಿಖೆಯಿಂದ ಪೊಲೀಸರಿಗೆ ತಿಳಿದು ಬಂದಿದೆ. ಸಾಕ್ಷಿ ನಾಶ ಆರೋಪದಲ್ಲಿ ಈ ದರ್ಶನ್ ಅವರ ಹಾದಿಯಲ್ಲಿ ನಾಲ್ವರ ಮೇಲೆ ಚಾರ್ಜ್ ಶೀಟಲ್ಲಿ ಮೆನ್ಷನ್ ಆಗಿದೆ ಅಂತೆ. ಈ ರಾತ್ರಿ ಹೊತ್ತು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದುಬಿಡ್ತಾರೆ. ಬಂದಾಗ ಟಿ ವಿ ನೋಡುವಾಗ ಬೇರೆ ಬೇರೆ ರೀತಿ ಚಾನಲಲ್ಲಿ ಎಲ್ಲ ಇದರದ್ದೇ ಹವ, ಬೇರೆ ನ್ಯೂಸೇ ಸಿಗ್ತಾ ಇಲ್ಲ. ಈಗ ಹಾಗೆ ಒಂದು ಅಡ್ವರ್ಟೈಸ್ ಬರುತ್ತೆ, ಅಡ್ವರ್ಟೈಸ್ ಬಂದ ನಂತರ ಬೇರೆ ಬೇರೆ. ಈ ಹದಿನಾಲ್ಕು ಆರೋಪಿಗಳ ಪಟ್ಟಿಯಲ್ಲಿ ರೇಣುಕಾಸ್ವಾಮಿ ಅವರ ರಕ್ತದ ಕಲೆ ಪತ್ತೆಯಾಗಿದೆ ಅಂತೆ. ದರ್ಶನ್, ಪವಿತ್ರ ಅವರು ಎಲ್ಲರೂ ಒಟ್ಟು ಹದಿನಾಲ್ಕು ಬಟ್ಟೆಗಳಲ್ಲಿ, ಪಟ್ಟೆಗಳಲ್ಲಿ, ಬಟ್ಟೆ ಚಪ್ಪಲಿಗಳಲ್ಲಿ, ಶೂಗಳಲ್ಲಿ ರಕ್ತದ ಕಲೆ ಪತ್ತೆಯಾಗಿದೆ ಅಂತೆ. ಮಾಧ್ಯಮದ ಎಲ್ಲ ಚಾನೆಲ್ಗಳು ಎಂತಹ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇವೆ.
ಚಾರ್ಜ್ ಶೀಟ್ ನ ಮಾಹಿತಿ ಕೊಡ್ತಾರೆ.
ಈ ಕರ್ನಾಟಕದ ಜನತೆಗೆ ಕುಳಿತುಕೊಂಡು ನೋಡುವಂತಹ ಎಲ್ಲರಿಗೂ ಯಾವ ರೀತಿ ಮಾಧ್ಯಮ ನ್ಯೂಸನ್ನು ತಲುಪಿಸ್ತಾ ಇದೆ ನೋಡಿ.
ಅದಕ್ಕಿಂತ ಮೊದಲು ಮೀಡಿಯಾದಲ್ಲಿ ಬಂದಿರುತ್ತೆ, ಆದ್ರೆ ಅದು ಅಧಿಕೃತ. ಅವರವರ ವಕೀಲರ ಮುಖೇನ ಆರೋಪಿಗಳಿಗೆ ತಲುಪಿಸಲಾಗತ್ತೆ.
ಚಾರ್ಜ್ ಶೀಟನ್ನು ಮಾಹಿತಿಯನ್ನು ಕೊಡ್ತಾರೆ.
ಯಾಕಂದ್ರೆ ಆ ಚಾರ್ಜ್ ಶೀಟ್ ಅಲ್ಲಿ ಏನ್ ಪಾಯಿಂಟ್ ಹಾಕಿದ್ದಾರೆ ಅಂತೇಳಿ ಜನಸಾಮಾನ್ಯರಿಗೆ ಗೊತ್ತಿರೋದಿಲ್ಲ.
ಅದಕ್ಕಿಂತ ಮೊದಲು ಬ ಮೀಡಿಯಾದಲ್ಲಿ ಬಂದಿರುತ್ತೆ, ಅದು ಟಕ್ ಅಂತ ಚೇಂಜ್ ಮಾಡಿದಾಗ ಇದು ಮುಖ್ಯನ ಅವರಿಗೆ ತಲುಪಿಸಬೇಕಾಗುತ್ತೆ.
ಇವರು ಹೊಡೆದು ಬಡ್ದು ಕೊಲೆ ಮಾಡಿದಾರಲ್ಲ, ಕೊಲೆ ಮಾಡಿದ ನಂತರ ಕಾನೂನು ಹೆಂಗೆಲ್ಲ ಎಲ್ಲೆಲ್ಲಿ ಇಟ್ಕೊಳ್ಳುತ್ತೆ ಅಂತ ವಕೀಲರು ಹೇಳ್ಬೇಕು.
ಅದು ಆ ಚಾರ್ಜ್ ಶೀಟಲ್ಲಿ ಏನು ಪಾಯಿಂಟ್ ಮಾಡಿದ್ದಾರೆ ಅಂತ ಎಲ್ಲ ತಿಳ್ಕೊಬೇಕಾಗುತ್ತೆ.
ಸೆಪ್ಟೆಂಬರ್ ಹತ್ತರ ಬಳಿಕ ಚಾರ್ಜ್ ಶೀಟ್ ಸಾರ್ವಜನಿಕ ದಾಖಲೆ ಆಗುತ್ತೆ, ನಿಮಗೆ ಬೇಕಾದಲ್ಲಿ ಸಿಗುತ್ತೆ.
ಇವರು ಹೊಡೆದು ಬಡಿದು ಕೊಲೆ ಮಾಡಿದಾರಲ್ವ, ಕಾನೂನು ಹೆಂಗೆಲ್ಲ ಹಿಡ್ಕೊಳ್ಳುತ್ತೆ ಹೇಳಬೇಕು, ಬಿಡಿಸಿ ಹೇಳಬೇಕು ಇದನ್ನು.
ಬಳಿಕ ಎ ಸಿ ಎಂ ಎಂ ಕೋರ್ಟ್ನಿಂದ ಸೆಷನ್ಸ್ ಕೋರ್ಟ್ಗೆ ಶಿಫ್ಟ್ ಆಗತ್ತೆ.
ಸೆಪ್ಟೆಂಬರ್ ಹತ್ತರ ಬಳಿಕ ಚಾರ್ಜ್ ಶೀಟ್ ಸಲ್ಲಿಕೆ ದಾಖಲೆಯಾಗಿದೆ.
ಜೊತೆಗೆ ಆರೋಪಿಗಳಿಗೆ ಸಮನ್ಸ್ ಕೂಡ ನೀಡಲಾಗಿರುತ್ತೆ.
ಅದು ಬಳಿಕ ಕೋರ್ಟ್ನಿಂದ session ಕೋರ್ಟ್ಗೆ ಶಿಫ್ಟ್ ಆಗುತ್ತೆ.
A C M M ಕೋರ್ಟ್ನಿಂದ ಸೆಷನ್ಸ್ ಕೋರ್ಟ್ನಲ್ಲಿ ಮುಂದಿನ ವಿಚಾರಣೆ ಶುರುವಾಗುತ್ತೆ.
ಜೊತೆಗೆ ಆರೋಪಿಗಳಿಗೆ ಸಮನ್ಸ್ ಕೂಡ ನೀಡಲಾಗಿರುತ್ತೆ.
ಇನ್ನು ಕೋರ್ಟ್ ಕೆಲಸ, ಆರೋಪಗಳ ಆಧಾರದಲ್ಲಿ ಸಾಕ್ಷ್ಯಗಳ ವಿಚಾರಣೆ ನಡೆಯುತ್ತೆ.
ಆರೋಪಿಗಳಿಗೆ ಎ ಸಿ ಎಂ ಎಂ ಕೋರ್ಟ್ನಿಂದ ಸೆಷನ್ ಕೋರ್ಟಲ್ಲಿ ಮುಂದಿನ ವಿಚಾರಣೆ ಶುರುವಾಗುತ್ತೆ.
ವಿಚಾರಣೆ ಆದಾಗ ಅದಕ್ಕೆ ಆರೋಪ ಮತ್ತೊಂದು ಸಾಕ್ಷಿ ಎಲ್ಲ ವಕೀಲರು ಚಾರ್ಜ್ ಶೀಟ್ ಅಧ್ಯಯನ ಮಾಡ್ತಾರೆ, ಏನೆಲ್ಲ ಬರೆದಿದ್ದಾರೆ ಅಂತ.
ಎ ಸಿ ಎಂ ಕೋರ್ಟ್ನಿಂದ ಆರೋಪಗಳ ಆಧಾರದಲ್ಲಿ ಸಾಕ್ಷಿಗಳ ವಿಚಾರ ನಡೆಯುತ್ತೆ. ಜನರಿಗೆ ಈಗ ಮನೆ ಅಂದಮೇಲೆ ಎಲ್ಲರೂ ಒಟ್ಟಾಗಿ ಕುತ್ಕೊಂಡು ತಾನೇ ಟಿ ವಿ ನೋಡ್ತಾ ಇರ್ತಾರೆ.
ಜೊತೆಯಲ್ಲಾದ್ರೂ ದರ್ಶನ್ ಚೆನ್ನಾಗಿದ್ನಾ ಅಂತಂದ್ರೆ ಅದು ಇಲ್ಲ.
ನ್ಯೂಸನ್ನು ನೋಡಿ ಯಾವ ರೀತಿ ಕಳಿಸ್ತಾ ಇರ್ತಾರೆ, ತೋರಿಸ್ತಾ ಇರ್ತಾರೆ ಅಂತ.
ಕುಡಿದು ಬಂದು ಸಣ್ಣ ಪುಟ್ಟ ವಿಷಯಗಳಿಗೂ ಪವಿತ್ರ ಗೌಡಗೆ ದನ ಬಡಿಯೋ ಹಾಗೆ ಬಡಿತಿದ್ದ. ಆದ್ರೂ ಕೂಡ ಬಿಡಲಾರೆ ಇನ್ನು ನಿನ್ನ ಅಂತ ಪವಿತ್ರ ಗೌಡ ಮಾತ್ರ ದರ್ಶನ್ಗೆ ಅಂಟಿಕೊಂಡಿದ್ಲು.
ಹಾಗೆ ಟಿಕ್ ಮಾಡಿದ್ರೆ ಬೇರೆ ಚಾನಲ್ ಹಾಕಿದ್ರೆ, ಕುಡಿದು ಬಂದು ಸಣ್ಣ ಪುಟ್ಟ ಈ ಚಾನಲ್ ಅವ್ರು ನೋಡಿ ಏನು ಯಾವ ರೀತಿ ಹೇಳಿದರೆ, ಕುಡಿದು ದನ ಬಡ್ದು ಹಾಗೆ ಬಡಿಯುತ್ತಾ ಇದ್ನಂತೆ.
ಆ ಅಂಟಿದ ನಂಟೆ ಈಗ ದರ್ಶನ್ಗೆ ಶಾಪ.
ಏನಾದರೂ ಹೊರಗಡೆ ಬಂದಾಗ ಇದೆಲ್ಲ ಗೊತ್ತಾದರೆ ಏನ್ರಿ ಮಾಡ್ತಾರೆ?
ಎ ಫೋರ್ಟೀನಿಂದಾನೆ ಎ ತ್ರೀ ಮಾಡಿ.
ದರ್ಶನ್ ಅವರು ಹೊಡಿತಾ ಇದ್ರಂತೆ, ಅವರು ಅಂಟಿಕೊಂಡಿದ್ಲಂತೆ.
ಈ ನಡುವೆ ಇಲ್ಲ ಸ್ವಾಮಿ, ಇದು ಯಾವುದು ಸರಿ ಇಲ್ಲ, ಎಫ್ I R ರದ್ದು ಮಾಡಿ ಅಂತ ಅರ್ಜಿ ಸಲ್ಲಿಸಬಹುದು.
ಆ ಅಂಟಿಕೊಂಡಿದ್ದೇ ಈಗ ಶಾಕ್ ಆಗಿದೆ ಅಂತೆ. ಅದರಿಂದ ಟಿಕ್ ಮಾಡಿದೆ, ಟಿಕ್ ಮಾಡಿ ಬೇರೆ ಚಾನೆಲ್ ಹಾಕಿದ್ರೆ.
ಅಂದ್ರೆ ವಿಚಾರಣೆ ನಡೀಬಹುದು, ಅವಕಾಶ ಎಲ್ಲ ಇದೆ.
ಈ ನಡುವೆ ಯಾವುದು ಸರಿ ಇಲ್ಲ ಮಾಹಿತಿ ಅರ್ಜಿ ಸಲ್ಲಿಸಬಹುದು.
ಈಗ ಚಾರ್ಜ್ ಶೀಟ್ ಯಾವಾಗ ಸಲ್ಲಿಸಿದ್ದು? ಇವತ್ತು ಸೆಪ್ಟೆಂಬರ್ ಆರು, ಸೆಪ್ಟೆಂಬರ್ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಬೇರೆ ಬೇರೆ ಎಲ್ಲ ಚಾನಲಲ್ಲೂ ಟಿಕ್ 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 ಅಂತ ಹೊಡಿತಾ ಇದ್ರು ಕೂಡ ಎಲ್ಲ ಚಾನಲ್ಲು ಬೆ ಎಲ್ಲ ಇದೇ ವಿಷಯ. ಚಾರ್ಜ್ ಶೀಟ್ ಯಾವಾಗ ಸಲ್ಲಿಸಿದ್ದು?
ಸೆಪ್ಟೆಂಬರ್ ಹನ್ನೊಂದರ ಬಳಿಕ, ಅಂದ್ರೆ ಒಂದು ವಾರದ ಬಳಿಕ ಜಾಮೀನಿಗೆ ಅರ್ಜಿ ಸಲ್ಲಿಸುವುದಕ್ಕೆ ದರ್ಶನ್ ಅಂಡ್ ಟೀಮ್ಗೆ ಚಾನ್ಸ್ ಇದೆ.
ಇವತ್ತು ಸೆಪ್ಟೆಂಬರ್ ಆರು. ಇದಕ್ಕೆ ಏಳೆಂಟು ಜನ ಕರ್ಸ್ಕೊಂಡು ಬಂದು ಕೂರಿಸ್ಕೊಂಡು ಅವರವರ ಅನಿಸಿಕೆ ಅಭಿಪ್ರಾಯವನ್ನು ಕರ್ನಾಟಕದ ಜನತೆಗೆ ಮುಟ್ಟಿಸ್ತಾ ಇರ್ತಾರೆ.
ಕೆಲ ಆರೋಪಿಗಳು ಜಾಮೀನಿಗೆ ಅರ್ಜಿ ಸಲ್ಲಿಸುವ ಸಾಧ್ಯತೆ ಇದೆ.
ಸೆಪ್ಟೆಂಬರ್ ಅಲ್ಲಿ ದ ಜಾಮೀನನ್ನು ಅರ್ಜಿ ಸಲ್ಲಿಸೋದಕ್ಕೆ ದರ್ಶನ್ ಅಂತ ಟೀಮ್ಗೆ ಚಾನ್ಸ್ ಇದೆ.
ಎಲ್ಲರೂ ಆಗಲ್ಲ, ಹಾಕಿದ್ರು ಸಿಗಲ್ಲ. ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕ ಜಾಮೀನು ಸಿಗುವ ಸಾಧ್ಯತೆ ಇರುತ್ತೆ.
ಕೆಲ ಆರೋಪಿಗಳು ಜಾಮೀನಿಗೆ ಅರ್ಜಿ ಸಲ್ಲಿಸೋಕೆ ಅವಕಾಶ ಇದೆ, ಆದರೆ ಎಲ್ಲರಿಗೂ ಸಿಗಲ್ಲ.
ಈಗಾಗಲೇ ಪವಿತ್ರ, ಕೇಶವ, ವಿನಯ, ಅನು ಅರ್ಜಿ ಸಲ್ಲಿಸಿದ್ದಾರೆ.
ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕ ಸಾಧ್ಯತೆ ಇರುತ್ತೆ, ಸಾಧ್ಯತೆ.
ಆದರೆ ಈಗ ಇವರೇನು ಕೇಳಿದ್ದಾರೆ, ನ್ಯಾಯಾಲಯ ಜಾಮೀನು ನಿರಾಕರಿಸಿದೆ.
ಹೀಗಾಗಿ ಪವಿತ್ರ, ಕೇಶವ, ವಿನಯ ಮತ್ತು ಅವರು ಅರ್ಜಿ ಸಲ್ಲಿಸಿದ್ದಾರೆ.
ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕ ಪೊಲೀಸರ ತನಿಖೆ ಮುಗಿ ಮುಗಿಯುತ್ತೆ.
ಆದರೆ ಈಗ ಈಗ ಇವರೇನು ಕೇಳಿದರೆ ನ್ಯಾಯಾಲಯ ಜಾಮೀನು ನಿರಾಕರಿಸಿದೆ.
ಇನ್ನು ಪೊಲೀಸರ ತನಿಖೆ ಮುಗೀತು, ಪೊಲೀಸರಿಗೆ ಏನು ಕೆಲಸ ಇರೋದಿಲ್ಲ, ಇನ್ನು ಚಾರ್ಜ್ ಶೀಟ್ ಇನ್ನೊಂದು ಸಲ್ಲಿಸ್ತಾರೆ.
ಚಾರ್ಜ್ ಶೀಟ್ ಬಳಿಕ ಪೊಲೀಸರ ತನಿಖೆ ಮುಗಿಯುತ್ತೆ.
ಪೊಲೀಸರ ಕೆಲಸ ಮುಗೀತು, ಇನ್ನು ಕೋರ್ಟ್ ನೋಡ್ಕೊಳ್ಳುತ್ತೆ. ಆದ್ದರಿಂದ ಆರೋಪಿಗಳ ಜಾಮೀನು ಸಿಗುವ ಸಾಧ್ಯತೆ ಜಾಸ್ತಿ ಇರುತ್ತೆ.
ಈಗ ಮುಗೀತು. ಈಗ ಈಗ ಏನು ಕೆಲಸ ಇಲ್ಲ ಅಂತ ಈ ಮೀಡಿಯಾದವ್ರು ಹೇಳ್ತಾ ಇರೋದು.
ಪೊಲೀಸರಿಗೆ ಇವರು ಬೇಕಾಗಿರೋದು ಎಲ್ಲ ಮಾಹಿತಿ ಕಲೆ ಹಾಕಿದ್ದಾರೆ.
ಈಗೇನು ಕೆಲಸ ಇರಲ್ಲ ಅಂತೆ ಮೀಡಿಯಾದವ್ರಿಗೆ, ಇನ್ನು ಮೇ ಪೊಲೀಸವ್ರಿಗೇನು ಕೆಲಸ ಇಲ್ಲ, ಇನ್ನು ಕೋರ್ಟ್ ನೋಡ್ಕೊಳ್ಳುತ್ತೆ.
ದರ್ಶನ್ ಪರ ವಕೀಲರು ಸಹ ಜಾಮೀನಿಗೆ ಅರ್ಜಿ ಹಾಕಬಹುದು. ಕೇಸ್ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ವರ್ಗಾಯಿಸುವ ಸಾಧ್ಯತೆ ಇದೆ.
ಜಾಮೀನು ಸಿಗೋ ಸಾಧ್ಯತೆ ಇದೆ ಅಂತ ಮೀಡಿಯಾ ಮೀಡಿಯಾದವ್ರು ಹೇಳ್ತಾ ಇರೋದು.
ವಿಶೇಷ ಕೋರ್ಟ್ನಲ್ಲಾದ್ರೆ ಒಂದು ವರ್ಷದಲ್ಲಿ ತೀರ್ಪು ಬರುತ್ತೆ, ಸಾಮಾನ್ಯ ಕೋರ್ಟ್ನಲ್ಲಾದ್ರೆ ಮೂರ್ನಾಲ್ಕು ವರ್ಷದ ಆಗತ್ತೆ.
ಜಾಮೀನಿಗೆ ಅರ್ಜಿ ಹಾಕಬಹುದು, ಕೇಸ್ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ವರ್ಗಾಯಿಸೋ ಅವಕಾಶ ಇದೆ.
ಇದು ಸ್ಪೆಷಲ್ ಕೋರ್ಟ್ಗೆ ಹೋದ್ರೆ ಒಂದು ವರ್ಷದಲ್ಲಿ ಗೊತ್ತಾಗುತ್ತೆ ಈ ಹದಿನೇಳು ಮಂದಿಗೆ ಏನು ಶಿಕ್ಷೆ ಅಂತ.
ವಿಶೇಷ ಕೋರ್ಟ್ ಆದರೆ ಒಂದು ವರ್ಷದಲ್ಲೇ ತೀರ್ಪು ಬಂದ್ಬಿಡುತ್ತೆ.
ಸಾಮಾನ್ಯ ಕೋರ್ಟ್ ಅಂದ್ರೆ ಮೂರರಿಂದ ನಾಲ್ಕು ವರ್ಷ.
ಸಾಮಾನ್ಯ ಕೋರ್ಟ್ ಆದರೆ ನಾಲ್ಕು ಮೂರು ನಾಲ್ಕು ವರ್ಷ ಆಗುತ್ತೆ.
ನೋಡೋಣ ಏನಾಗುತ್ತೆ. ಈಗೊಂದು ಬ್ರೇಕ್, ಮುಂದಿನ ಭಾಗ.
ವಿಶೇಷ ಮೀಡಿಯಾದವ್ರು ಹೇಳ್ತಾ ಇರೋದು, ವಿಶೇಷ ಕೋರ್ಟ್ ಆದರೆ ಒಂದು ವರ್ಷಕ್ಕೆ ಮುಗಿದೋಗ್ಬಿಡುತ್ತೆ ಅಂತೆ. ನೋಡೋಣ. ಒಂದು ಬ್ರೇಕ್ ಹೇಳ್ದೆ, ಟಕ್ ಅಂತ ಚೇಂಜ್ ಮಾಡಿದೆ ಮತ್ತೆ
ಇದು ಬಂತು. ಆದರೆ ನಮಗೆ ಆ ಚಾರ್ಜ್ ಶೀಟ್ ಬಗ್ಗೆ ನಮ್ಗೆ ಏನು ಮಾಹಿತಿ ಇಲ್ಲ, ಅದು ಸಿಕ್ಕಿಲ್ಲ.
ಬೇರೆ ಬೇರೆ ಚಾನಲ್, ಒಂದು ಕಡೆಯಿಂದ ಮತ್ತೊಂದು ಕಡೆ ಎಲ್ಲ ಚಾನಲಲ್ಲೂ ಇದೆ.
ಅದು ಅಧಿಕಾರಿಗಳಿಗೆ ನಾವು ಮಾತಾಡಿದ್ವಿ, ಅದು ಇನ್ನೂ ಲೇಟ್ ಆಗುತ್ತೆ ಪಟ್ಟಿ ಸಿಗೋದು ಅಂತ ಹೇಳಿದ್ರಿಂದ ಅದು ಸಿಕ್ಕ ನಂತರ ತಿಳ್ಕೊಂಡು ನಮಗೆ ತಮಗೆ ನಾವು ತಿಳಿಸ್ತೀವಿ.
ಕೆಲಸ ಮುಗಿಸ್ಕೊಂಡು ಬಂದು ನೋಡಿದ್ವಿ ಅಂತ. ಹಾಂ, ಆದರೆ ಚಾರ್ಜ್ ಶೀಟ್ ಬಗ್ಗೆ ಅವ್ರ ತಂದೆಯವ್ರು ಹೇಳ್ತಾರೆ, ಪಾಪ ಚಾರ್ಜ್ ಶೀಟ್ ಬಗ್ಗೆ ನನಗೇನು ಗೊತ್ತಿಲ್ಲ, ಆ ವಿಷಯ ಗೊತ್ತಿಲ್ಲ ಅಂತ ರೇಣುಕಸ್ವಾಮಿಯವರ ತಂದೆಯವರು ಹೇಳ್ತಾ ಇರೋದು.
ಏನಿದು ಮಗಳಿಗೆ ತನ್ನ ತಾಯಿಯ ಬಗ್ಗೆ ಯಾವ ಅಭಿಪ್ರಾಯ ಏನಾರು ಇತ್ತು ಅದನ್ನು ನಾವು ಹೇಳಕ್ ಬರಲ್ಲ.
ನನಗೆ ಅದನ್ನು ತಿಳ್ಕೊಂಡು ನಿಮಗೆ ತಿಳಿಸ್ತೀವಿ ಅಂತ ಹೇಳ್ತಾರೆ.
ಹೌದು, ತಂದೆ ತಾಯಿ ಮಕ್ಕಳು ತಂದೆ ತಾಯಿಗಳಿಗೆ ಅವ್ರ ತಾಯಿನೇ ಅವ್ರ
ಚೆನ್ನಾಗಿರ್ತಾರೆ, ಮಕ್ಕಳಿಗೆ ತಂದೆ ತಾಯಿ.
ಆಮೇಲೆ ಆ ಮಗಳು ಅಭಿಪ್ರಾಯ ಸಲ್ಲಿಸಿದ್ದು ಅಂದರೆ ತನ್ನ ಪೋಸ್ಟನ್ನು ಹಾಕಿರೋದು, ಅದನ್ನು ಹೇಳ್ತಾ ಇರೋದು.
ತಂದೆನೇ ಅಲ್ವಾ? ಹೈ ಪ್ರೊಫೈಲ್ ಕೇಸ್ಗಳನ್ನು ಬದಿಗೋ ಒತ್ತಡಗಳನ್ನೆಲ್ಲ ಭೇದಿಸಿ ಒತ್ತಡಗಳನ್ನು ಬದಿಗೊತ್ತಿ ತನಿಖೆ ನಡೆಸಿರುವ ತನಿಖಾ ತಂಡದ ಬಗ್ಗೆ ಬಹಳ ಒಳ್ಳೆಯ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ ಸಾರ್ವಜನಿಕ Let us record it because rare ಇದು.
ತಾಯಿ ತಾಯಿನೇ ಅದು ಬೇರೆನೇ, ಇದು ಮೀಡಿಯಾದಲ್ಲಿ ಹೇಳ್ತಾ ಇರೋದು. ಎಲ್ಲ ಒತ್ತಡಗಳನ್ನು ಬದಿಗೊತ್ತಿಸಿ ತನಿಖಾ ತಂಡವನ್ನು ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಸಾರ್ವಜನಿಕರು.
ಸಾಮಾನ್ಯವಾಗಿ ಪೊಲೀಸ್ನವರು ಅಟ್ಯಾಕ್ ಆಪ್ಷನ್ ಕಡೆ ಇರಬೇಕು ಅವರು ಹೌದು. ಆದರೆ ಈ ಸರಿ ಹಂಗಿಲ್ಲ. ಸೊ ಪ್ರಭಾವಿಗಳಿದ್ರು, ಅಪಾರ ಅಭಿಮಾನಿ ಬಳಗ ಹೊಂದಿದ್ರು, ಅವರು ವಿಪರೀತವಾದ ತಮ್ಮದೇ ಆ ರೀತಿಯ ಆಕ್ರೋಶಗಳನ್ನು ವ್ಯಕ್ತಪಡಿಸ್ತಾ ಇದ್ದರು.
ಸಾಮಾನ್ಯವಾಗಿ ಪೊಲೀಸರವರು ಅಟ್ಯಾಕ್ ಆಪ್ಷನ್ನಲ್ಲಿ ಇರ್ತಾರೆ. ಬಹಳ ಬಹಳ ಹೌದು ಹೌದು ಅಂತ ಇನ್ನೊಬ್ಬ ಹೇಳ್ತಾನೆ ಅಲ್ಲಿ ಕೂತ್ಕೊಂಡವನು, ಪಕ್ಕ ಅಕ್ಕ ಎರಡು ಜನ ಕೂತ್ಕೊಂಡಿರ್ತಾರಲ್ಲ, ಹಾಗಾಗಿ ಎಲ್ಲ ಹೇಳಿಬಿಟ್ಟು ಹಾಂ ನನಗೆ ಗೊತ್ತಿಲ್ಲ, ಮುಂದೇನಾಗುತ್ತೆ ನನಗೆ ಗೊತ್ತಿಲ್ಲ ಅಂತಾರೆ ಅವರು.
ಪೊಲೀಸರು ಯಾವುದಕ್ಕೂ ಒಳಗಾಗದೆ ಒಳ್ಳೆ ತನಿಖೆ ಮಾಡಿದ್ದಾರೆ ಅಂತ ಸಾಕ್ಷ್ಯ ಸಂಗ್ರಹಿಸಿರುವ ಲೆಕ್ಕಾಚಾರದಲ್ಲಿ ಶಾಸಕರು, ಪ್ರಮುಖ ರಾಜಕಾರಣಿಗಳು ಒತ್ತಡ ಹಾಕಿದ್ದಾರೆ ಅನ್ನೋ ಮಾತು ಬಂತು, ಎಲ್ಲ ಆಯಿತು. ಎಲ್ಲವನ್ನು ಮೆಟ್ಟಿ ನಿಂತು ಮಾಡಿದ್ದಾರೆ, ಇದೊಂದು ಉತ್ತಮವಾದ ಕರ್ತವ್ಯ ನಿರ್ವಹಿಸಿದ್ದಾರೆ ಅಂತ ಜನರ ಅಭಿಪ್ರಾಯ.
ಒಳ್ಳೆ ತನಿಖೆ ಮಾಡಿದ್ದಾರೆ, ಸಾಕ್ಷ್ಯ ಸಂಗ್ರಹ ಕೆಲಸದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ.
ಈ ಮಧ್ಯೆ ಇದೊಂದು ಉತ್ತಮವಾದ ತನಿಖೆ ಅಂತ ಬೆಂಗಳೂರು ಪೊಲೀಸ್ ಆಯುಕ್ತರು ಕೂಡ ಹೇಳಿದ್ದಾರೆ.
ಶಾಸಕರು, ರಾಜಕಾರಣಿ ಎಲ್ಲ ಮಾತು ಬಂತು ಎಲ್ಲ, ಆದರೆ ಇದನ್ನೆಲ್ಲ ಮೀರಿ ಉತ್ತಮವಾದ ಕರ್ತವ್ಯ ನಿರ್ವಹಿಸಿದ್ದಾರೆ ಕರ್ನಾಟಕ
ನಿಜ, ಒಪ್ಪಬೇಕು ಆ ಮಾತನ್ನು.
ಒಂದು ತನಿಖೆ ಇದೆ, ಅದು ಬಹಳ ಉತ್ತಮವಾದಂತಹ ಒಂದು ಆಗಿದೆ.
ಪೊಲೀಸ್. ಉತ್ತಮವಾದ ತನಿಖೆ ಇದೆ, ನಿಜ ಇದು, ಇದು ನಿಜ, ನಿಜವಾದ ಮಾತಿದು.
ನಾವು ಎಲ್ಲ ರೀತಿಯ ಸಾಕ್ಷ್ಯ.
ಈ ಒಂದು ತನಿಖೆ ಇದೆ, ಉತ್ತಮವಾದಂತಹ ತನಿಖೆ ಅಂತ ಪೊಲೀಸ್ ಅವರೇ ಹೇಳ್ತಾರೆ.
ರಚಿಸಲು ಮತ್ತು ನಮ್ಮ
ಪೊಲೀಸವರು ಮೇಡದವರೇ ಮುಂದೆ ಹೇಳ್ತಾರೆ.
ಶೆಡ್ನಲ್ಲಿ ನಿಂತಿದ್ದ ವಾಹನಗಳಿಗೆ ಗುದ್ದಿಸಿದ್ದಾರೆ.
ಹಾಗೆ ಅಡ್ವರ್ಟೈಸ್ ಬಂತು ನೋಡಿ, ಅಡ್ವರ್ಟೈಸ್ ಬಂತು, ಮತ್ತು ಬೇರೆ channel tick tick tick, remote ಕೈಯಲ್ಲಿದ್ದರೆ ಬೇರೆ ಬೇರೆ.
ದೊಣ್ಣೆ, ರಾಡ್, ಕಬ್ಬಿಣದ ಪಟ್ಟಿ ಮತ್ತು ಬೆಲ್ಟ್ಗಳಿಂದ ಹಲ್ಲೆ ಮಾಡಿದ್ದಾರೆ. ಇದ್ಯಾವುದಕ್ಕೂ ಇವರ ಕ್ರೌರ್ಯದ ದಾಹ ನೀಗದೆ ಕೊನೆಗೆ ರೇಣುಕಾಸ್ವಾಮಿಗೆ ವಿದ್ಯುತ್ ಶಾಕ್ ನೀಡಿ ಹಿಂಸೆ ಕೊಟ್ಟಿದ್ದಾರೆ.
ಅವರು ಶೆಡ್ನಲ್ಲಿ ನಿಂತಿರುವ ವಾಹನಗಳಿಗೆ ಕಬ್ಬಿಣದ ಪಟ್ಟಿ, ಬೆಲ್ಟ್ಗಳಿಂದ ಹಲ್ಲೆ ಮಾಡಿದ್ದಾರೆ. ಇದರಿಂದ ಯಾವುದಕ್ಕೂ ಕ್ರೌರ್ಯದ ದಾಹ ನಿಲ್ಲದೆ ವಿದ್ಯುತ್ ಶಾಕ್ ನೀಡಿದ್ದಾರೆ, ಹಿಂಸೆ ಕೊಟ್ಟಿದ್ದಾರೆ.
ಜೂನ್ ಎಂಟರ ಮಧ್ಯಾಹ್ನ ಎರಡು ಗಂಟೆಗೆ ಶುರುವಾಗಿದ್ದ ಈ ಚಿತ್ರ ಹಿಂಸೆ ಸಂಜೆ ಆರು ಮೂವತ್ತರ ತನಕ ಸಾಗಿತ್ತು.
ಒನ್ ಇಡೋ ನ್ಯೂಸ್ ಒಂದರಿಂದ ನ್ಯೂಸ್ ಹತ್ತೊಂಬತ್ತರ ತನಕ ಎಲ್ಲ ಇದ್ದೇ ನ್ಯೂಸ್ ಆಗಿಬಿಟ್ಟಿದೆ.
ಈ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿ ನರಳಿ ನರಳಿ ಪ್ರಜ್ಞೆ ತಪ್ಪಿ ಬೀಳೋ ತನಕ ಡಿ ಗ್ಯಾಂಗ್ ಹೊಡೆಯೋದನ್ನ ನಿಲ್ಲಿಸಿರ್ಲಿಲ್ಲ.
ಸಂಜೆ ಆರು ಗಂಟೆ ಆರು ಮೂವತ್ತರ ತನಕ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಯವರು ನರಳಿ ನರಳಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ.
ಅದಕ್ಕಾಗಿ ಸಿಮೆಂಪುರ ದೇಶದ ನಮ್ಮ
ಮಹಾಯುದ್ಧಕ್ಕೆ ಕಾರಣವಾದೀತು ಅಂತ.
ಹೊಡೆಯೋದನ್ನು ನಿಲ್ಲಿಸಲೇ ಇಲ್ಲ ಇವರು. ಹಾಗೆ ಟಿಕ್ ಅಂತ ಚೇಂಜ್ ಮಾಡಿದೆ. ಅಡ್ವರ್ಟೈಸ್ ಬಂತು, ಅದೊಂದು ಅಡ್ವರ್ಟೈಸ್, ಮತ್ತೊಂದು advertise ಬಂತು, ಮತ್ತೊಂದು ಮಹಾವಿಘ್ನಕ್ಕೆ ಕಾರಣವಾದೀತೆ ಅಂತ ಮತ್ತೆ ಚೇಂಜ್ ಮಾಡಿದೆ.
Anyhow, they deserve a they deserve a a good job, well done ಅನ್ನೋ ಒಂದು ಪ್ರಶಂಸೆಗೆ ಅವ್ರ ಪಾತ್ರರಾಗಬೇಕು ಆ ತನಿಖಾಧಿಕಾರಿಗಳು.
Anyhow he deserve deserve
ಅವ್ರು ಯಾರೇ ಇರಲಿ, ಎ ಸಿ ಪಿನೋ, ಡಿ C ಪಿನೋ, commissioner, constables, sub ಇನ್ಸ್ಪೆಕ್ಟರ್ಗಳು ಯಾರು ಇರಲಿ, I think they deserve that.
deserve good job, well done well done. ಪ್ರಶಂಸೆಗೆ ಕರ್ನಾಟಕದ police ಪಾತ್ರರಾಗಿದ್ದಾರೆ, ಒಳ್ಳೆಯ ತನಿಖೆಯನ್ನು ಮಾಡಿದ್ದಾರೆ.
It's a it's a good investigation, no doubt ಅದರಲ್ಲಿ.
A C ಪಿನೋ, D C ಪಿನೋ, ಕಮಿಷನರು, ಕಾನ್ಸ್ಟೇಬಲು, ಸಬ್ ಇನ್ಸ್ಪೆಕ್ಟರು ಯಾರು ಇವರು?
ಯಾಕಂದರೆ ಸಾಕ್ಷ್ಯಗಳು ಸಂಗ್ರಹಿಸಿರೋ ರೀತಿ, linkage ಎಲ್ಲ ಕರೆಕ್ಟಾಗಿ ಆದಂಗೆ ಕಾಣಿಸ್ತಿದೆ.
I think he deserve it deserve it it's a good investigation.
ಇನ್ನು ನ್ಯಾಯಾಲಯದ